ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Priya Prapancha YouTube channel. Yes, ಇವತ್ತು ಏನು ಇಂಟ್ರೆಸ್ಟಿಂಗ್ ಸ್ಟೋರಿ ತೊಗೊಂಡು ನಿಮ್ಮೊಂದಿಗೆ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? Any guesses? ಯಾವುದೋ ಗೆಸ್ ಇಲ್ಲ ಅಲ್ವಾ? ಎಸ್, ಬನ್ನಿ ನಾನೇ ಹೇಳ್ತೀನಿ. ವಿಡಿಯೋನ ಎಲ್ಲೋ ಸ್ಕಿಪ್ ಮಾಡಿದಿರಾ, ವಿಡಿಯೋನ ಎಂಡ್ ತನಕ ನೋಡಿ. ಏನು ವಿಡಿಯೋ ತೊಗೊಂಡು ಬಂದಿದ್ದೀನಿ ನಿಮ್ಮೊಂದಿಗೆ ಅಂತ ಗೊತ್ತಾಗತ್ತೆ. ದೆಹಲಿಯಲ್ಲಿ ವಾಕಿಂಗ್ ನ್ಯುಮೋನಿಯಾ, ಇದೆಂಥದಪ್ಪ ಹೊಸ ಕಾಯಿಲೆ, ಇದೇನಿದು ವಾಕಿಂಗ್ ಮಾಡಿದ್ರೆ ನಿಮೋನಿಯಾ ಬರುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಡ್ತಾ ಹೋಗ್ತೀನಿ, ವಿಡಿಯೋನ ಎಂಡ್ ತನಕ ನೋಡಿ. ಹೊಸ ಉಸಿರಾಟಕ್ಕೆ ಸಂಬಂಧಿರುವಂತಹ ಕಾಯಿಲೆ ಇದಾಗಿದೆ. ಮಾಮೂಲಿ ನಿಮೋನಿಯಾಗಿಂತ ಅಷ್ಟೇನು ದೊಡ್ಡ ಕಾಯಿಲೆ ಅಲ್ಲ, ಉಸಿರಾಟಕ್ಕೆ ಮಾತ್ರ ತೊಂದರೆ ಆಗತ್ತೆ. ಕಳೆದ ಕೆಲ ದಿನಗಳಿಂದ ದೆಹಲಿಯಲ್ಲಿ ಉಸಿರಾಟಕ್ಕೆ ತುಂಬಾನೇ ಪರದಾಡ್ತಾ ಇದ್ದಾರೆ ಜನ. ಮಾಮೂಲಿಗಿಂತ ಅಂದರೆ ಮೊದಲು ಯಾವ ಥರ ಇದ್ರು, ಈ ಚಳಿಗಾಲ ಬಂತು ಅಂದರೆ ದೆಹಲಿಯಲ್ಲಿ ಕಾಯಿಲೆಗಳು ಕಟ್ಟಿಟ್ಟ ಬುತ್ತಿ ಅಂತಾನೆ ತಿಳ್ಕೊಂಡ್ಬಿಡ್ಬೇಕು. ಈ ಚಳಿಗಾಲ ಶುರುವಾಯಿತು ಅಂದರೆ ಅಲ್ಲಿ ಒಂಥರ ಸ್ಮೋಕಿಂಗ್ ಗಾಳಿ, ಕಲುಷಿತ ಗಾಳಿ, ಕಲುಷಿತ ನಾವು ಕಲುಷಿತ ಗಾಳಿಯನ್ನು ನಾವು ಇಂಟೇಕ್ ತಗೊಂಡಾಗ ನಮ್ಮ ಕಾಯಿಲೆಗಳೆಲ್ಲ ಶುರುವಾಗ್ತವೆ. ಈ ವಾಕಿಂಗ್ ನಿಮೋನಿಯಾ ಅಂತ ಹೇಳಿದೆ, ಇದು ಯಾವ ಥರ ಬರುತ್ತೆ, ಇದು ಬಂದಿರೋದು ಯಾವ ಥರ ನಮಗೆ ಗೊತ್ತಾಗುತ್ತೆ, ಇದು ಹೆಂಗೆ ಬರುತ್ತೆ ಅಂತ ನೋಡ್ತಾ ಹೋಗೋಣ ಸ್ಟೆಪ್ ಬೈ ಸ್ಟೆಪ್. ನಾವು ಯಾವಾಗ ಡೆಡ್ pollution ಅಂದರೆ ಕಲುಷಿತ ಗಾಳಿನ ಇಂಟೇಕ್ ತಗೊತೀವೋ ಆವಾಗ ನಮಗೆ ಉಸಿರಾಟಕ್ಕೆ ತೊಂದರೆ ಆಗತ್ತೆ. ಈ ಉಸಿರಾಟಕ್ಕೆ ತೊಂದರೆ ಆದಾಗ ನಾವು ಒಂದು ಹಾಸ್ಪಿಟಲ್ಸ್ಗೆ ಹೋಗ್ತೀವಿ, ಇಲ್ಲ ನಾವು ಬ್ರೀತ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ನಮ್ಮ ಬಾಡಿಗೆ ನಮಗೆ ಅನಿಸುತ್ತೆ. ಆವಾಗ ಹೋಗಿ ಎಕ್ಸ್ರೇ ಮಾಡಿಸ್ತೀವಿ, ಇಲ್ಲ ಬಾಡಿ ಚೆಕಪ್ ಮಾಡಿಸ್ತೀವಿ, ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ. ಇದೆಲ್ಲ ಮಾಡಿಸಿದಾಗ ನಮಗೆ ಗೊತ್ತಾಗುತ್ತೆ ವಾಕಿಂಗ್ ನಿಮೋನಿಯಾ ಇದೆ ಅಂತ. ಇದು ಎಕ್ಸ್ರೇ ಅಥವಾ ನಮ್ಮ ಬಾಡಿನ ಪರೀಕ್ಷೆ ಮಾಡಿಸಿದಾಗ ಮಾತ್ರನೇ ಗೊತ್ತಾಗೋದು ವಾಕಿಂಗ್ ನಿಮೋನಿಯಾ ಇದೆ ಅಂತ. ವೀಕ್ಷಕರೇ, ಈ ಕಾಯಿಲೆಯಿಂದ ಏನೆಲ್ಲ ಡಿಸ್ಅಡ್ವಾಂಟೇಜಸ್ ಇದೆ ಅಂತ ನೋಡೋದಾದರೆ, ಈ ಕಾಯಿಲೆ ಬಂದವರು ಕೆಮ್ಮಿದಾಗ, ಸೀಟಿದಾಗ ನಮ್ಮ ಒಳಗಡೆಯಿಂದ ಪ ಸಣ್ಣ ಸಣ್ಣ ಮಾಲಿಕ್ಯೂಲ್ಸ್ ಆಚೆಗೆ ಬರುತ್ತಲ್ಲ, ಆ ಮಾಲಿಕ್ಯೂಲ್ಸ್ ನಮ್ಮ ಪಕ್ಕದಲ್ಲಿರೋರ್ಗೇನಾದರೂ ಸ್ಪ್ರೆಡ್ ಆಯಿತು ಅಂದರೆ, ಅವ್ರಿಗೆ ಟಚ್ ಆಯಿತು ಅಂದರೆ ಈ ವಾಕಿಂಗ್ ನಿಮೋನಿಯಾ ಅವ್ರಿಗೂ ಬಂತು ಅಂತ ಅರ್ಥನೇ. ಇದು ಒಂಥರ ಸ್ಪ್ರೆಡಿಂಗ್ ಕಾಯಿಲೆ ಅಂತ ನಾವು ಹೇಳ್ಬೋದು. ಒಬ್ಬರಿಂದ ಒಬ್ಬರಿಗೆ ಹರಡುವ ಕಾಯಿಲೆ ವಾಕಿಂಗ್ ನಿಮೋನಿಯಾ ಆಗಿದೆ. ಈ ವಾಕಿಂಗ್ ನಿಮೋನಿಯಾ ಯಾವ ಥರ ಬರುತ್ತೆ ಅಂತ ನೋಡೋದಾದರೆ, ಮೈಕೋಪ್ಲಾಸ್ಮಾ ನಿಮೋನಿಯಾ ಎಂಬ ಮಾಲಿಕ್ಯೂಲ್ಸ್ ಇಂದ ಈ ವಾಕಿಂಗ್ ನಿಮೋನಿಯಾ ಬರುತ್ತೆ. ಮೈಕೋಪ್ಲಾಸ್ಮಾ ನಿಮೋನಿಯಾ ಎಂಬ ಬ್ಯಾಕ್ಟೀರಿಯಾ, ಈ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಉತ್ಪತ್ತಿಯಾದಾಗ ನಾವು ಕಲುಷಿತ ಗಾಳಿನ ಯಾವಾಗ ನಾವು ಇಂಟೇಕ್ ತಗೊಂತೀವಿ, ನಾವಿವಾಗ ಹೊರಗಡೆ ಹೋಗಲೇಬೇಕು ಅಂತ ಅನಿವಾರ್ಯ ಬಂತು ಅಂದಾಗ ನಾವೇನು ಮಾಸ್ಕ್ ಹಾಕ್ಕೊಂಡು ಒಳ ಹೊರಗಡೆ ಹೋಗ್ತೀವಿ, ನಮಗೆ ಬೇಕೇ ಬೇಕು ಅಂತ ಹೋಗ್ತೀರಾ. ಮಾಸ್ಕ್ ಹಾಕಿದ್ರೂ ಆ ಗಾಳಿ ನಿಮಗೆ ಬರ್ತಾ ಇರೋದು ಕಲುಷಿತ ಗಾಳಿನೇ. ಪ ಶುದ್ಧವಾಗಿರುವಂತಹ ಗಾಳಿ ಬರ್ತಾ ಇಲ್ಲ ದೆಹಲಿಯಲ್ಲಿ. ಈ ದೆಹಲಿ ಏನಾಗಿದೆ ಅಂದರೆ, ಈ ಚಳಿಗಾಲ ದೆಹಲಿಯಲ್ಲಿ ಸ್ಪೇಸ್ ಕಂಜೆಸ್ಟೆಡ್ ಸ್ಪೇಸ್ ಜಾಸ್ತಿ ಆಗಿದೆ, ವೆಹಿಕಲ್ಸ್ ಓಡಾಟ ಜಾಸ್ತಿ ಆಗಿದೆ, ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಯಾವಾಗ ಕಂಜೆಸ್ಟೆಡ್ ಸ್ಪೇಸ್ ಇರುತ್ತೋ, ನಾವು ಬಿಡುವಂತಹ ಗಾಳಿ ಹೊರಗಡೆ ಹೋಗೋಕ್ಕೆ ಜಾಗ ಇರಲ್ವೋ, ಆ ಗಾಳಿನೆಲ್ಲ ಒಂದೇ ಕಡೆ ಗುಬ್ರ ಹಾಕ್ದಂಗೆ ಹಾಕ್ಬಿಟ್ಟಾಗ ಈ pollution ಜಾಸ್ತಿ ಆಗ್ತಾ ಇದೆ. ಈ pollution ಯಾವಾಗ ಜಾಸ್ತಿ ಆಗ್ತಾ, ಇವಾಗ ಏನಂದರೆ ಫೋರ್ತ್ ಸ್ಟೇಜಲ್ಲಿ ರೆಡ್ ಅಲರ್ಟ್ನ ಘೋಷಣೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಮನೆಗಳಿಂದ ಹೊರಗಡೆ ಬರಲೇಬೇಡಿ, ಬಂದರೆ ನಿಮ್ಮ ಆರೋಗ್ಯ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಈಗಾಗಲೇ ಶಾಲೆಗಳಿಗೆಲ್ಲ ರಜಾ ಕೊಟ್ಟಿದ್ದಾರೆ, ಸ್ಕೂಲ್ಸ್ಗೆಲ್ಲ ರಜಾ ಕೊಟ್ಟಿದ್ದಾರೆ, ಆಫೀಸ್ಗಳಿಗೆಲ್ಲ ರಜಾ ಕೊಟ್ಟಿದ್ದಾರೆ. ರೋಡ್ಗಳಲ್ಲಿ ಜಾಸ್ತಿ ಓಡಾಡಬೇಡಿ ಅಂತಲೂ ಅಲರ್ಟ್ ಮಾಡಿದ್ದಾರೆ. ಬಟ್ ಆದರೂ ಓಡಾಡಲೇಬೇಕು ಅಂದರೆ ನಿಮ್ಮ ಸಾವು ಗ್ಯಾರಂಟಿ ಅಂತಲೂ ಹೇಳ್ತಾ ಇದ್ದಾರೆ. ಇದೆಲ್ಲ ನೋಡೋದಾದರೆ ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷ ಬಿಟ್ಟು ಬೆಂಗಳೂರನ್ನ ನೋಡೋದಾದರೆ Delhi ಪರಿಸ್ಥಿತಿ ಎಲ್ಲಿ ಬಂದು ಬಿಡುತ್ತೋ ಅಂತ ಭಯ ಆಗುತ್ತೆ. ಯಾಕಂದರೆ ಈಗಾಗಲೇ ಬ್ಯಾಂಗ್ಳೂರು ಯಾವ ಕಡೆ, ಈ ಕಡೆ ಚಿಕ್ಕಬಳ್ಳಾಪುರದ ಗಂಟ ಬೆಂಗಳೂರೇ ಆಗಿದೆ, ಈ ಕಡೆ ಹೊಸಕೋಟೆ ಗಂಟ ಬೆಂಗಳೂರೇ, ಈ ಕಡೆ ನೆಲಮಂಗಲ ತನಕ ಬೆಂಗಳೂರೇ, ದಾಬಾಸ್ಪೇಟೆ, ಈ ಕಡೆ ನಾಲ್ಕು ಆನೇಕಲ್, ಈ ಕಡೆ ನಾಲ್ಕು ಭಾಗಗಳಲ್ಲಿ ಸಹ ಬೆಂಗಳೂರು ಇನ್ನು ಸ್ವಲ್ಪ ಹೊರವಲಯಕ್ಕೆ ಹೋಗಿ ಹಬ್ಕೊಂಡು ಬಂದಿದೆ. ಒಳಗಡೆ ಜಾಗನೇ ಇಲ್ಲ. ಇನ್ನು ಈ ಕಡೆ ಎಲ್ಲ Delhi ಯಿಂದ ಬೀದರು, ಫಾರಿನ್ ಎಲ್ಲರೂ ಬೆಂಗಳೂರಿಗೆ ಬಂದು ಸೇರ್ಕೊತಾ ಇದ್ದಾರೆ. ಏನಾಗಿದೆ ಅಂದರೆ ಬೆಂಗಳೂರಲ್ಲೂ ಸಹ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ, ವೆಹಿಕಲ್ ಮೂವ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ನಾವೆಷ್ಟೇ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಯೂಸ್ ಮಾಡ್ತಾ ಇದ್ದೀವಿ, ಬಿ ಪೆಟ್ರೋಲು ಡೀಸೆಲ್ಲು ಕಾರ್ಸ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೀವಿ, ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಯೂಸ್ ಮಾಡ್ತಾ ಇದ್ದೀವಿ ಅನ್ ಅಂದ್ರೂ ಪಾಪ್ಯುಲೇಷನ್ ಯಾವಾಗ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಬರುತ್ತೋ ಆವಾಗ ನಮಗೂ ಸಹ ಕಂಜೆಸ್ಟೆಡ್ ಸ್ಪೇಸ್ ಆಗತ್ತೆ, ಉಸಿರಾಡೋಕ್ಕೆ ತೊಂದರೆ ಆಗತ್ತೆ. ಮರ ಗಿಡಗಳನ್ನ ಯಾವಾಗ ನಾವು ಡೆಮಾಲಿಷ್ ಮಾಡಿಸ್ತೀವೋ ಡೆಮಾಲಿಷ್ ಮಾಡ್ತೀವೋ ಮಾಡಿಸ್ತೀವೋ ಅಲ್ಲ ಮಾಡ್ತೀವೋ ಆವಾಗ ನಮಗೆ ಪರಿಶುದ್ಧವಾಗಿರುವಂತಹ ಗಾಳಿನೂ ಸಹ ಸಿಗೋದಿಲ್ಲ. ಆದಷ್ಟು ಮರಗಳನ್ನು ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಬೆಂಗಳೂರು Delhi ಗೆ ಆಗೋದು ಬೇಡ, Delhi ಯ ಪರಿಸ್ಥಿತಿ ನಮ್ಮ ಬೆಂಗಳೂರಿಗೆ ಬರೋದು ಬೇಡ. ಆದಷ್ಟು ನಮ್ಮ ಬೆಂಗಳೂರು ವಾತಾವರಣವನ್ನು ನಾವು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.